ಹಾಯ್, ಹಲೋ, ನಮಸ್ಕಾರ. Welcome back to my channel. ಹಾಗೆ ಈ ಕಡಲೆ ಹಿಟ್ಟಿನ ಸೋಪು ವೈರಲ್ ಆಗಿತ್ತು. ಹಾಗೆ ನಾನಿದು Masoor dal soap with scrubber. ಇದು ಈ ಸೋಪು ಸ್ಕ್ರಬ್ಬಿಂಗ್ ಪರ್ಪಸ್ಗೂ ಯೂಸ್ ಮಾಡ್ಬೋದು, ಹಾಗೆ ಮುಖ ತೊಳೆಯೋಕ್ಕೂ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಒಂದು ಚಿಕ್ಕ ಗ್ಲಾಸಷ್ಟು ಮಸೂರ್ ದಾಲ್ ತೊಗೊಂಡಿದ್ದೀನಿ. ಮೈಸೂರು ಬೇಳೆ ಅಂತ ನೀವು ಅಂಗಡಿಗೆ ಹೋಗಿ ಕೇಳಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಇದಕ್ಕೊಂದು ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೊತೀನಿ. ಇಲ್ಲೊಂದು 200 ಗ್ರಾಮ್ಸು ಇಲ್ಲ 150 ಗ್ರಾಮಷ್ಟು ಪಿಯರ್ ಸೋಪು ಇತ್ತು, ಅದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡೆ. ಇದ್ರ ಬದಲು ನೀವು ಸೋಪ್ ಬೇಸ್ ಕೂಡ ಯೂಸ್ ಮಾಡ್ಬೋದು. ಬಟ್ ಪಿಯರ್ ಸೋಪು ಯಾವುದೂ ಕೆಮಿಕಲ್ ಇರಲ್ಲ, ಅಷ್ಟಿರಲ್ಲ, ಟ್ರಸ್ಟೆಡ್ಡು. ನಾವು ಸೋಪ್ ಬೇಸ್ ತಂದು ಮಾಡಿದ್ದೆ, ಬಟ್ ಅದರಲ್ಲಿ ತುಂಬ ಅಲರ್ಜಿ ಕಂಟೆಂಟ್ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಇದನ್ನೇ ಯೂಸ್ ಮಾಡಿದ್ದೀನಿ. ಈ ಸೋಪ್ನ ನಾನು 10 ಡೇಸ್ ಯೂಸ್ ಮಾಡಾದಮೇಲೆ ನಿಮಗೆ ವಿಡಿಯೋ ಹಾಕ್ತಾಯಿರೋದು. ಅದಕ್ಕೂ ಮುಂಚೆ ಬೇಗನೆ ನಾನು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಇದನ್ನು ಯೂಸ್ ಮಾಡಿ ನನಗೆ ರಿಸಲ್ಟ್ ಬಂದಮೇಲೆ ನಾನು ಇದನ್ನು ಅಪ್ಲೋಡ್ ಮಾಡ್ತಾಯಿರೋದು. ನೋಡಿ, ಜಾರ್ ಪೌಡರ್ ಆದಮೇಲೆ ಜಾರ್ ಮೇಲ್ಗಡೆ ಬರುತ್ತಲ್ಲ, ಈ ಥರ ಫುಲ್ಲು ನೈಸಾಗಿ ಫೈನ್ ಪೌಡರ್ ಆಗಿರುತ್ತೆ. ಅದನ್ನೇ ತೊಗೊತಾ ಇದ್ದೀನಿ ನಾನು. ಒಂದು 2 to 3 ಸ್ಪೂನಷ್ಟು ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗತ್ತೆ ಅಂತ ನೋಡಿಕೊಂಡು ಅದನ್ನು ಒಂದು ನಾನು ಅರೌಂಡ್ 3 ಸ್ಪೂನ್ ತನಕ ಹಾಕಿದೆ ಅದನ್ನು. ಮಸೂರ್ ದಾಲ್ ಈ ಪೌಡರಿಂದ ಹಾಗೇ ನಾವು ಫೇಸ್ ವಾಶ್ ಮಾಡಿದ್ರೂ ತುಂಬಾ ಡೆಡ್ ಸ್ಕಿನ್ಸ್ ಎಲ್ಲ ಹೋಗುತ್ತೆ, ಹಾಗೆ ತುಂಬಾ ಒಳ್ಳೇದು ಕೂಡ ಇದು. ಇದನ್ನು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸಪ್ ಆಗ್ತಿದ್ದಂಗೆ ಇದಕ್ಕೊಂದು ಸ್ವಲ್ಪ ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡಿಕೊಂಡು ವಾಟರ್ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಎವರ್ಯೂತ್ದು ವಾಲ್ನಟ್ ಸ್ಕ್ರಬ್ಬರ್ ಯೂಸ್ ಮಾಡ್ತಾಯಿದ್ದೀನಿ. 1 ಸ್ಪೂನಷ್ಟು ಸ್ಕ್ರಬ್ ಯೂಸ್ ಮಾಡಿಕೊಂಡು ಇದನ್ನು ಮಿಕ್ಸಪ್ ಮಾಡ್ಕೊತೀನಿ. ಇದು ಹಾಕೋದ್ರಿಂದ ಏನು ಬೆನಿಫಿಟ್ ಅಂದರೆ, ನಾವು ಫೇಸ್ ವಾಶ್ ಮಾಡಿದಾಗೆಲ್ಲ ಸ್ಕ್ರಬ್ಬಿಂಗ್ ಆಗುತ್ತೆ ಫೇಸು ಆ್ಯಂಡ್ ನೈಸ್ ಕೂಡ ಇರುತ್ತೆ. ನಿಜವಾಗ್ಲೂ ರಿಸಲ್ಟ್ ಮಾತ್ರ ಕ್ಲಾಸಿಕ್ ಆಗಿರುತ್ತೆ. ಡೈಲಿ ನಾವು ಸ್ಕ್ರಬ್ಬಿಂಗ್ ಮಾಡ್ಕೊಳಕ್ಕಾಗಲ್ವಲ್ಲ, ಸೊ ಈ ಸೋಪ್ನ ಒಂದು ಸತಿ ನಾವು ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ವಾಶ್ ಮಾಡಿಕೊಂಡ್ರೆ ಸ್ಕಿನ್ನು ಕೂಡ ಗ್ಲೋ ಬರುತ್ತೆ. ಹಾಕಿದ ತಕ್ಷಣ ಎಲ್ಲರೂ ಬೆಳ್ಳಕ್ಕಾಗೋದಿಲ್ಲ, ಅಟ್ಲೀಸ್ಟ್ ನಮ್ಮ ಸ್ಕಿನ್ ಟೋನ್ ಒಂಚೂರು ಚೇಂಜ್ ಆಗಿ ಡೆಡ್ ಸ್ಕಿನ್ಸ್ ಎಲ್ಲ ಹೋಗಿ ಸ್ವಲ್ಪ ಸ್ಕಿನ್ನು ಗ್ಲೋ ಬರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂಚೂರು ವಾಟರ್ ಹಾಕ್ಕೊಂಡು, ನಿಮಗೇನಾರ ಡ್ರೈ ಸ್ಕಿನ್ ಆದರೆ ನೀವು ಬೇಕಾದ್ರೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಎಷ್ಟು ಬೇಕು ನೋಡಿಕೊಂಡು ಕನ್ಸಿಸ್ಟೆನ್ಸಿಯಾಗಿ ಅದಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಇದು ಮಾಡಿ. ಇದನ್ನು ನೀವು ತುಂಬ ಲಿಕ್ವಿಡ್ ಮಾಡಿಬಿಟ್ರೆ ಸೋಪು ಕೂಡ ಗಟ್ಟಿ ಆಗಲ್ಲ, ತುಂಬ ಮೆಲ್ಟಾಗಿ ಹೋಗುತ್ತೆ. ನಿಮಗೆ ಅದು ಯೂಸ್ ಮಾಡೋಕ್ಕೂ ಆಗಲ್ಲ, ಜಾಸ್ತಿ ದಿನ ಕೂಡ ಬರಲ್ಲ. ಸ್ವಲ್ಪ ಇದು ತಿಕ್ನೆಸ್ಸು ಒಂಚೂರು ಕಡಲೆ ಹಿಟ್ಟು ಕಲಿಸ್ಕೊತೀವಲ್ಲ ಬೋಂಡಕ್ಕೆ, ಆ ರೀತಿ ಇದ್ದರೆ ಸಾಕು.
ಎವರ್ ಯೂತ್ ಸ್ಕ್ರಬ್ಬರ್ ಅಂತೂ ಯೂಸ್ ಮಾಡಲಿ ನೋಡಿ. ಸೋಪ್ ಮೋಲ್ಡೇ ಬೇಕು ಅಂತ ಏನಿಲ್ಲ, ನೀವು ಪೇಪರ್ ಕಪ್ ಯೂಸ್ ಮಾಡಿಕೊಂಡು ಸೋಪ್ ಮೋಲ್ಡ್ ಯೂಸ್ ಮಾಡ್ಕೋಬೋದು. ನೋಡಿ, ಇದನ್ನು ಒಂದು ಸ್ವಲ್ಪ ಕೈಗೆ ಹಾಕ್ಕೊಂಡು ನೋಡಿದೆ, ತುಂಬಾ ಚೆನ್ನಾಗಿತ್ತು. ಒಂಥರ ಮಸಾಜ್ ಮಾಡ್ಕೊತಾ ಇದ್ದರೆ ಚೆನ್ನಾಗಿತ್ತು. ಈ ಥರ ನಾವು ಮಾಡಿಕೊಂಡ್ರೂ ಕೂಡ ಫೇಸ್ ಮಸಾಜ್ ಮಾಡ್ಕೋಬೋದು. ಈ ಸಪ್ರೇಟಾಗಿ ನಾವೇನು ಪೇಸ್ಟ್ ಮಾಡ್ಕೊಂಡ್ವಿ ಅದನ್ನು ಮಾಡಿಕೊಂಡು ಸ್ಕ್ರಬ್ ಮಾಡ್ಕೊಬೋದು. ಇನ್ಸ್ಟೆಂಟ್ ಗ್ಲೋ ಬರುತ್ತೆ. ಸೊ ಹಾಗೆ ಮಾಡ್ತಾಯಿದ್ದಾಗ ನಮಗಂತೂ ಬಿಸಿಲಲ್ಲಿ ಓಡಾಡಿ ಕೈಯಂತೂ ತುಂಬಾ ಟ್ಯಾನ್ ಆಗೋಗಿರುತ್ತೆ. ಈ ಥರ ಆವಾಗವಾಗ ಮಾಡ್ಕೋಬೋದು. ಇದಾದಮೇಲೆ ನಾನು ಸೋಪ್ನೆಲ್ಲ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಡಬಲ್ ಬಾಯ್ಲ್ ಪ್ರೋಸೆಸ್ಸಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಇದನ್ನು ಮೆಲ್ಟ್ ಮಾಡ್ಕೊತೀನಿ. ಹಿಟ್ಟು ಚೆನ್ನಾಗಿ ನೀರು ಕಾಯ್ತಿದ್ದಂಗೆ ಇಟ್ಬಿಟ್ರೆ ಒಂದು 2 ಮಿನಿಟ್ಸಲ್ಲಿ ಮೆಲ್ಟ್ ಆಗೋಗುತ್ತೆ. ನಾವು ಕೆಲವರು ಏನು ಮಾಡಿಬಿಡ್ತಾರೆ, ಪಾತ್ರೆಯಲ್ಲೇ ಸೋಪ್ ಇಟ್ಬಿಟ್ಟು ಮಾಡಿದ್ರೆ ಅದು ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾವು ಈ ಥರ ಮೆಲ್ಟ್ ಮಾಡಿಕೊಂಡು ಒಂದು 2-3 ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ಮೆಲ್ಟ್ ಆಗುತ್ತೆ. ನೀವು ಯಾವುದೇ ಟ್ರೈ ಮಾಡಿದ್ರೂ ಒಂದು ಚಿಕ್ಕ ಕ್ವಾಂಟಿಟಿಲಿ ಟ್ರೈ ಮಾಡಿ, ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ಬೇಕಾದ್ರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ಕೋಬೋದು. ಈಗ ನಾನು ಏನು ಮಿಕ್ಸಪ್ ಮಾಡ್ಕೊಂಡಿದ್ದೆ ಅದನ್ನು ಇದಕ್ಕೆ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊತೀನಿ. ಸ್ಪೂನಲ್ಲಿ ಮಾಡೋದಕ್ಕಿಂತ ಈ ಥರ ಯಾವ್ದಾರ ಒಂದು ಚಿಕ್ಕದು ಬ್ಲೆಂಡರ್ ಇದ್ದರೆ ನಮಗೆ ಗಂಟಾಗಲ್ಲ, ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಅದರಲ್ಲಿ ಏನು ಇಟ್ಕೊಂಡು ಬೇಯಿಸೋ ನೆಸೆಸಿಟಿ ಇಲ್ಲ. ಚೆನ್ನಾಗಿ ಅದು ಮಿಕ್ಸ್ ಮಾಡಿಕೊಂಡು ಪೇಪರ್ ಕಪ್ಪಿಗೆಲ್ಲ ನಾವು ಇದನ್ನು ಹಾಕಿರ್ತೀವಲ್ಲ, ಆಯಿಲ್ ಹಚ್ಚಿರ್ತೀವಲ್ಲ, ಆಮೇಲೆ ಅದಕ್ಕೆ ಇದನ್ನು ಶಿಫ್ಟ್ ಮಾಡ್ಕೋಬೇಕು. ನನಗೆ ಕರೆಕ್ಟಾಗಿ 3 ಗ್ಲಾಸಿಗೆ ಆಯಿತು, 3 ಸೋಪ್ ಆಯಿತು. ಒಂದು ಸೋಪ್ ಯೂಸ್ ಮಾಡಿದ್ದಕ್ಕೆ. ನಾವು ಹೊರಗಡೆ ಫೇಸ್ ವಾಶೇ ಆಗಲಿ ಏನೇ ತೊಗೊತೀವಿ ಅಂದರೆ ಇದಕ್ಕೆ ಡಬಲ್ ದುಡ್ಡುಗಳು ಕೊಡ್ತೀವಿ. ಹಾಗೆ ಮನೇಲಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ, ಆಗಲ್ಲ ಅಂತಲ್ಲ. ಬಟ್ ನಮಗೆ ಮನೆ ಜನ ಎಲ್ಲ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಮ್ಮ ಮನೆ ಜನ ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ. ಎಲ್ಲ ಟೀನೇಜ್ ಕೂಡ ಮಕ್ಕಳಿದ್ದಾರೆ, ಅವರು ಕೂಡ ಯೂಸ್ ಮಾಡ್ತಾಯಿದ್ದಾರೆ. ಏನಂತ ಸ್ಕಿನ್ ಅಲರ್ಜಿ ಏನಾಗಲಿಲ್ಲ, ಯೂಸ್ ಮಾಡ್ಕೊಬೋದು. ನೀವು ಅಷ್ಟು ಟೆಸ್ಟ್ ಮಾಡಬೇಕು ಅಂದರೆ ತುಂಬ ಡೆಲಿಕೇಟೆಡ್ ಸ್ಕಿನ್ ಆಗಿರೋರಾದರೆ ಒಂಚೂರು ಕೈ ಮೇಲೆ ಹಚ್ಕೊಂಡು ನೋಡಿ, ನಿಮಗೆ ಏನಾರ ಕಂಫರ್ಟಬಲ್ ಅಂತ ಅನಿಸಿದ್ರೆ ಆಮೇಲೆ ಬೇಕಾದ್ರೆ ನೀವು ಮಾಡ್ಕೋಬೋದು, ಅಂದರೆ ಫೇಸಿಗೆ ಯೂಸ್ ಮಾಡ್ಕೋಬೋದು. ನೋಡಿ, ಇದು ಈ ಥರ ಎಲ್ಲ ಎಣ್ಣೆ ಹಚ್ಚಿ ಇದನ್ನೆಲ್ಲ ಇದಕ್ಕೆ ಶಿಫ್ಟ್ ಮಾಡಿಕೊಂಡೆ. ಇದನ್ನು ಶಿಫ್ಟ್ ಮಾಡಿ ನೀವು ಸಪ್ರೇಟಾಗೆ ಒಂದು ದಿನ ಪೂರ್ತಿ ಇಟ್ಟುಬಿಟ್ರೆ, ಒಂದು ನೈಟ್ ಪೂರ್ತಿ ಇಟ್ಟು ನೆಕ್ಸ್ಟ್ ನೈಟ್ವರೆಗೂ ಬಿಟ್ಬಿಡಿ. ಎಲ್ಲರೂ ಕೈ ಆಡದಿರೋ ಜಾಗದಲ್ಲಿ ಇಟ್ಬಿಟ್ರೆ ಅದು ನಿಜವಾಗ್ಲೂ ಅದು ಮೆಲ್ಟಾಗಿ, ಸಾರಿ, ಅದು ಗಟ್ಟಿಯಾಗಿ ನಿಮಗೆ ಸೋಪ್ ಆಗುತ್ತೆ. ಹಾಗೆ ನೀವು ಫ್ರಿಜ್ಜಲ್ಲಿ ಇಟ್ಟರಂತೂ ಬೇಗನೆ ಗಟ್ಟಿಯಾಗುತ್ತೆ. ಇದನ್ನೆಲ್ಲ ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿಟ್ಟರೆ ಬೇಗ ಒಂದು 2-3 ಅವರ್ಸಲ್ಲೇ ಯೂಸ್ ಮಾಡ್ಕೊಬೋದು, ಅಷ್ಟು ಗಟ್ಟಿಯಾಗತ್ತೆ. ನೋಡಿ, ನಮ್ಮ ಫೈನಲ್ ಆಗಿರೋ ನಮ್ಮ Masoor dal soap ರೆಡಿ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬಟ್ ಸ್ಮೆಲ್ಲು ಅಷ್ಟೊಂದು ಗಮ್ ಅಂತ ಏನು ಸ್ಮೆಲ್ ಬರೋಲ್ಲ. ಬೇರೆಯವರೆಲ್ಲ ಡಿಯೋಡ್ರೆಂಟ್ ಹಾಕಿರ್ತಾರೆ, ನಾವು ಇದಕ್ಕೇನೂ ಹಾಕಿಲ್ದಿರೋದ್ರಿಂದ ಸ್ಮೆಲ್ ಮಾಮೂಲಿ ದಾಲ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ಅಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಈ ಸೋಪು. ಇದನ್ನು ನಾನು ಟ್ರೈ ಮಾಡಿದೆ, ನನ್ನ ಕೈಯೆಲ್ಲ ತುಂಬಾ ಟ್ಯಾನ್ ಆಗಿದೆ ಬಿಸಿಲಲ್ಲೆಲ್ಲ ಓಡಾಡಿ. ಸೊ ಒಂದು ಕೈಗೆ ಅಪ್ಲೈ ಮಾಡಿ ನೋಡಿದೆ, ನಿಜವಾಗ್ಲೂ ಇನ್ಸ್ಟೆಂಟ್ ರಿಸಲ್ಟ್ ಬಂತು. ಆವಾಗೆ ಒಂದು ವಾಶಲ್ಲೇ ನನಗೆ ಗೊತ್ತಾಯಿತು. ಇನ್ನು ಡೈಲಿ ಯೂಸ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಚೇಂಜಸ್ ಆಗುತ್ತೆ. ಸೊ ನೀವು ಈ ವಿಡಿಯೋ ಏನಾರ ನಿಮ್ಗೇನಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇಷ್ಟು ವಿಡಿಯೋಗಳಿಗೆ ನನಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬರ್ಸ್ ಆಗ್ತಾಯಿರೋ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ತುಂಬಾ thanks, ತುಂಬ ಹೃದಯದ thanks. ಹೀಗೆ ನನ್ನ ಸಪೋರ್ಟ್ ಮಾಡಿ. Thank you for watching. Bye bye.